ಐ ಆಮ್ ಸೂ ಫ್ರಮ್ ಸೋ ಶೀಸ್ ಬೂ ಫ್ರಮ್ ಸೋ ಹೀಸ್ ಗಾ ಫ್ರಮ್ ಸೋ ಸೂರ್ಯ ಫ್ರಮ್ ಸೌತ್ ಆ್ಯಮ್ಟನ್ ಇಂಗ್ಲೆಂಡ್ ಭೂಮಿಕಾ ಫ್ರಮ್ ಸೌತ್ ಆ್ಯಮ್ಟನ್ ಇಂಗ್ಲೆಂಡ್ ಗಗನ್ ಫ್ರಮ್ ಸೌತ್ ಕೆನರಾ ಸೊ ನಾವು ಮೂರು ಜನ ದೈಜಿಯಲ್ಲಿ ಎನ್ ಆರ್ ಐಸು ಅವ್ರ ಮಧ್ಯೆ ಒಂದು ಹಾರರ್ ಫುಲಮ್ ದೈಜಿ ಆ ಬಹಳ ಕಾತುರದಿಂದ ನಾನು ಇದನ್ನ ಎದುರು ನೋಡ್ತಾ ಇದ್ದೀನಿ ಕಾರಣ ಏನು ಅಂದ್ರೆ ನಾನು ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಒಂದು ಹಾಡಿತ್ತು ಅದರಲ್ಲಿ ಒಂದು ಸಾಲು ಬರುತ್ತೆ ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು ಹುಟ್ಟು ಸಾವು ಇದು ಬಾಳಿನಲ್ಲಿ ಎರಡು ಕೊನೆಗಳು ಸೊ ಐ ವಾಸ್ ಥಿಂಕಿಂಗ್ ಸರಿ ಇದೆರಡು ಕೊನೆ ಅಂದರೆ ಮಧ್ಯದಲ್ಲಿರೋದು ಏನು ಅಂತ ಯೋಚನೆ ಮಾಡಿದಾಗ ನನಗನ್ಸಿ ಸ್ಟ್ರಾಂಗ್ಲಿ ಮಧ್ಯ ಇರೋದು ಒಂದೇ ಒಂದು ವಿಷಯ ರೀ ಒಂದೇ ಒಂದು ವಿಷಯ ಪ್ರೀತಿ ಅದು ಬಿಟ್ಟರೆ ಏನೂ ಇಲ್ಲ ಒಂದು ಕಡೆ ಹುಟ್ಟು ಇನ್ನೊಂದು ಕಡೆ ಸಾವು ಮಧ್ಯದಲ್ಲಿ ಪ್ರೀತಿ ಆ ಪ್ರೀತಿ ಬೇರೆ ಬೇರೆ ರೀತಿ ಇರುತ್ತೆ ಆ ಪ್ರೀತಿ ನಮ್ಗೆ ಸಿಗಬೇಕು ಅಂತ ಒದ್ದಾಡ್ತೀವಿ ಅಥವಾ ಪ್ರೀತಿ ಮಾಡ್ತಾ ಇರ್ತೀವಿ ಅಥವಾ ಪ್ರೀತಿನ ಕಳ್ಕೊಂಡು ಒದ್ದಾಡ್ತಿರ್ತೀವಿ ಏನೋ ಒಂದು ರೀತಿ ಅದು ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಇರ್ಬೋದು ಕೆಲಸದ ಬಗ್ಗೆ ಇರ್ಬೋದು ಎವರ್ ಈ ಹುಟ್ಟು ಸಾವು ಪ್ರೀತಿ ಫಿಕ್ಸ್ ಆಯಿತು ಮೈಂಡಲ್ಲಿ ಆದರೆ ಒಂದು ವೇಳೆ ಈ ಸಾವು ಅನ್ನೋದು ಕೊನೆಯಾಗಿ ಇಲ್ಲದೆ ಇದ್ದರೆ ಅದರ ಆಚೆ ಇನ್ನೇನಾರು ಇದ್ರೆ ಡಿ ಜಿ ಅವರು ಬರೆದ್ರಲ್ಲ ಅಲ್ಲಿ ಹೋದವರು ವರದಿ ತಂದವರಿಲ್ಲ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೆಲ್ಫಿ ತಗೊಂಡು ಹೆವನ್ ರಾಕಿಂಗ್ ಪ್ಲೇಸ್ ಹ್ಯಾಶ್ ಟ್ಯಾಗ್ ಅಂತ ಯಾರು ಕಳಿಸಿಲ್ಲ ಸೊ ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ಲಿ ಏನ್ ಬೇಕಾದ್ರೆ ಅಲ್ಲಿ ಒಂದು ವೇಳೆ ಸಾವಿನ ಆಚೆ ಒಂದು ದುಷ್ಟ ಶಕ್ತಿ ಇದ್ದು ಅದೇನಾದ್ರೂ ಇಲ್ಲಿಗೆ ಬಂದು ಇಲ್ಲಿದೆಯಲ್ಲ ಪ್ರೀತಿ ಅದನ್ನ ಕಿತ್ಕೊಳಕ್ ನೋಡಿದ್ರೆ ಏನಾಗುತ್ತೆ ಅನ್ನೋದೇ ಎಲ್ಲ ಹಾರರ್ ಫಿಲ್ಮ್ಸ್ ನ ಬೇಸು ನೀವು ಯೋಚನೆ ಮಾಡಿ ನೋಡಿ ನೀವು ನೋಡಿರುವಂಥ ಎಲ್ಲ ಹಾರರ್ ಫಿಲ್ಮ್ಸ್ ಬೇಸ್ ಏನು ಅಂದರೆ ಅಲ್ಲಿಂದ ಒಂದು ದುಷ್ಟಶಕ್ತಿ ಇಲ್ಲಿಗೆ ಬಂದು ನೀವು ಪ್ರೀತಿಸುವಂಥ ಒಂದು ವಿಷಯವನ್ನ ಕಿತ್ಕೊಳ್ಳಕ್ ಟ್ರೈ ಮಾಡುತ್ತೆ ಅನ್ನೋದೇ ಹಾರರ್ ಫಿಲಮ್ ಈ ಆದರೆ ಈ ವಸ್ತುವನ್ನ ನೀವು ಯಾರು ನೋಡದೆ ಇರುವಂತ ಇನ್ನೊಂದು ಲೆನ್ಸ್ ಅಲ್ಲಿ ಅಟ್ಲೀಸ್ಟ್ ನಾನು ನೋಡಿರುವಂಥ ಇಷ್ಟೊಂದು ಹಾರರ್ ಫಿಲ್ಮ್ಸಲ್ಲಿ ನಾನು ಇರುವಂಥ ಹೊಸ ಲೆನ್ಸಲ್ಲಿ ಆಕಾಶ್ ಯೋಚನೆ ಮಾಡಿದ್ದಾರೆ ಈ ಪೊಸಿಷನ್ ನಾನು ನೋಡೇ ಇಲ್ಲ ಎಷ್ಟೊಂದು ಹಾರರ್ ಫಿಲ್ಮ್ಸ್ ನೋಡಿದ್ದೀನಿ ಅದು ನನಗೆ ಬಹಳ ಬಹಳ ಇಷ್ಟ ಆಯಿತು ಹಾಗಾಗಿ ಈ ಫಿಲ್ಮ್ನ ಬಹಳ ಭಾಳ ಕಾತರೊಂದು ನಾನು ಕಾಯ್ತಾ ಇದ್ದೀನಿ ಬಿಕಾಸ್ ಆಫ್ ದ ಕಥೆ ಕತೆ ವಸ್ತು ಇದೆಯಲ್ಲ ಅದು ಅಷ್ಟು ಪವರ್ಫುಲ್ ಆಗಿದೆ ಆ್ಯಂಡ್ ದೆನ್ ದ ತರ್ಡ್ ರೀಸನ್ ಆಫ್ ಕೋರ್ಸ್ ಈ ಬ್ಯೂಟಿಫುಲ್ ಟೀಮ್ ನಾನು ಹೇಳೋದಿಲ್ಲ ಹುಟ್ಟು ಸಾವು ಮಧ್ಯೆಯಲ್ಲಿ ಪ್ರೀತಿ ಅಂತ ರಾಧಿಕಾ ಇಲ್ಲ ಇಲ್ಲ ಹುಟ್ಟು ಸಾವು ಮಧ್ಯೆ ಇರೋದು ಕಾಂಪಿಟೀಷನ್ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ ಒಂದು ಸೀನು ಬಿಡೋದಿಲ್ಲ ರೀ ನೀನಾ ನಾನ ನೋಡೇ ಬಿಡೋಣ ಪ್ರಾಣ ಹೋಗ್ಬಿಡುತ್ತೆ ಸರ್ ನಮಗೆ ಅದೇ ಈಜೆಲ್ಲಿ ಯಾರ್ದೋ ಪ್ರಾಣ ಹೋಗಿದೆ ನಮ್ದು ಇಲ್ಲಿ ಬಿಡೋದೇ ಇಲ್ಲ ಸರ್ ಏನು ಕಾ ನಾವು ಚಿಕ್ಕ ವಯಸ್ಸಲ್ಲಿ ರಜನಿಕಾಂತು ಕಮಲ್ ಹಾಸನು ಶ್ರೀದೇವಿ ಜೊತೆಗೆ ಫಿಲ್ಮ್ಸ್ ಮಾಡೋರು ಅವ್ರ ಮಧ್ಯೆ ಒಂದು ಒಪ್ಪಂದ ಇರ್ತಿತ್ತಂತೆ ಒಂದು ಆರೋಗ್ಯಕರವಾದ ಒಪ್ಪಂದ ನೀನಾ ನಾನ ಅವನ ಜನ ಯಾರು ಚಪ್ಪಾಳೆ ತರ್ತಾರೆ ನೋಡೋಣ ಅಂತ ಬೆಟ್ ಕಟ್ಕೊಂಡು ಒಬ್ರೊಬ್ಬರು ಸಹಾಯ ಮಾಡೋರು ಅಂತ ಐಸಿ ನೀ ಈ ಥರ ಮಾಡೋ ಆ ಥರ ಮಾಡೋ ಅಂತ ಬಟ್ ಕೊನೆಗೆ ಮೂರು ಜನರು ಯಾರು ಗೆಲ್ತಾರೆ ನೋಡೋಣ ಚಪ್ಪಾಳೆ ಯಾರು ಗಿಡಿಸ್ಕೊಳ್ತಾರೆ ನೋಡೋಣ ಅಂತ ಆ ಕತೆ ನನಗೆ ಮಾತ್ರ ಗೊತ್ತಿತ್ತು ಅಂದ್ಕೊಂಡೆ ರಾಧಿಕಾ ಗೊತ್ತಾಗ್ಬಿಟ್ಟಿದೆ ಏನು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ರಾಧಿಕಾ ಮೋ ಪಾರ್ಟಿ ಶು ವಿಲ್ ಸ್ಟನ್ ಯು ರಾಧಿಕಾ ಅವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ನಮ್ಮ ಆಕಾಶದೊಂದು ರೂಲ್ ಇದೆ ಇಡೀ ಸೆಟ್ಟಲ್ಲಿ ಯಾರು ರಾಧಿಕಾಗಿಂತ ಹೈಟ್ ಇರಬಾರ್ದು ಅಂತ ಅಂದ್ರೆ ನಾವು ಸ್ಪರ್ಧೆ ಮೇಲೆ ಇರೋರು ಮಾತ್ರ ಅಲ್ಲ ಕಾಫಿ ಟೀ ತೊಗೊಂಡ್ ಕೊಡ್ತಾರಲ್ಲ ಅವ್ರು ಕೂಡ ಐಟಿ ಇರಂಗಿಲ್ಲ ಅದನ್ನ ಬ್ರೇಕ್ ಮಾಡಿದ್ದು ದಿಗಂತ್ ಬಾಪಾ ಅಂದೆ ನಾನು ದಿಗಂತ್ ಬಂದ್ರು ಒಳಗೆ ಸರ್ ವಾಡ ವಂಡರ್ಫುಲ್ ಮ್ಯಾನ್ ಈಗ ನೋಡಿದ್ರಲ್ಲ ನೀವು ಬಂದ್ರೆ ಎನರ್ಜಿ ಸರ್ ಯು ವಿಲ್ ಫಾಲ್ ಇನ್ ಲವ್ ವಿತ್ ಅದು ನಮ್ಗೆ ಗೊತ್ತಾಯ್ತು ಆ್ಯಂಡಿ ಯಾಕೆ ಹಿಂಗ್ ಅಂತ ಆತರ ಲವಬಲ್ ಗೈ ನಾವು ಅವ್ರ ಜೊತೆ ಫಿಲ್ಮ್ ಫೇರ್ ಕಂಪೇರ್ ಮಾಡಿದ್ವಿ ಜೊತೆಗೆ ಆವೇ ಐ ಸಾ ಕನೆಕ್ಷನ್ ಹಿ ವಿತ್ ಪೀಪಲ್ అర్ ఒప్పుకొ ఈ గగన్ అంత హుడుగ రోల్న బాగా అచ్చకట ఇన్ఫ్యాక్ట్ ఆ ఫిల్మ్ ముగ్దించొడ్ రీతి కొలాబరేట్ ఇబ్రు ఆసెపట్రి సచ్ అ గుడ్ ఆక్టర్ సచ్ అైస్ గై ఐ లవ్ యూ థ్యాంక్ యూ ఫార్ ఆడింగ్ టు దైజీ దిగంత్ సో ఇట్ కడ గిరి గిరి అంత గిరి ఈ ఫిలిం నోడి ఫ్రేమల్ ఇరవారు మెయిన్ టెక్నిషియన్స్ ఆగ్లీ ఎల్ హైలి సెన్సిబల్ పీపులు యారు ఈ చల్ చల్ సూపర్ విషల్ జన ఇలా ಆ ಗಿರಿಯನ್ನೆಲ್ಲ ಸೆಲೆಕ್ಟ್ ಮಾಡಬೇಕಾದ್ರೆ ಸಚ್ ಅ ಸೆನ್ಸಿಬಲ್ ಗೈ ಆ ಥರ ಆ್ಯಕ್ಟರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ ಆ್ಯಂಡ್ ಸುನೈನಾ ಟೆರ್ರಫಿಕ್ ಸ್ಟಾರ್ ಕ್ಯಾಸ್ಟ್ ಸುನಯ್ಯ ನಾನು ಈ ಥರ ಫಿಲ್ಮ್ಸ್ ಈಗ ನಾನು ಕ್ವೀನ್ ಅದೆಲ್ಲ ಡೈರೆಕ್ಟ್ ಮಾಡಿದಾಗ ಆ ಇಂಟರ್ನ್ಯಾಷನಲ್ ಕ್ಯಾಸ್ಟ್ ಜೊತೆ ತುಂಬ ವರ್ಕ್ ಮಾಡಿದ್ದೀನಿ ಐ ನೋ ಹೌ ದೇ ವರ್ಕ್ ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಒಬ್ಬೊಬ್ರು ಆರ್ಟಿಸ್ಟ್ ಬರೋರು ರೀ ಅವ್ರು ಆ್ಯಕ್ಟ್ ಮಾಡೋ ರೀತಿ ಒಬ್ಬೊಬ್ರು ಬೇರೆ ಬೇರೆ ಆ್ಯಕ್ಟಿಂಗ್ ಸ್ಕೂಲ್ಸಿಂದ ಬಂದಿರೋರು ಅವ್ರಿಗೆ ಟೆಕ್ನಿಕ್ ನೋಡಬೇಕು ಎಷ್ಟು ಸೀರಿಯಸ್ ಆಗಿ ಫಿಲ್ಮ್ನ ಅಪ್ರೋಚ್ ಮಾಡ್ತಾರೆ ಅಂತ ಅಂತ ಅದ್ಭುತವಾದ ಸ್ಟಾರ್ ಕ್ಯಾಸ್ಟ್ನ ಸುನೈನ ಕೊಟ್ಟಿದ್ದಾರೆ ಆ್ಯಂಡ್ ಅಫ್ಕೋರ್ಸ್ ವರ್ಕಿಂಗ್ ವಿತ್ ದಿಸ್ ಟೆಕ್ನಿಕಲ್ ಟೀಮ್ ಆಕಾಶ್ ರ ಟಾನಿ ರಾಬಿನ್ಸ್ ಬಂದು ಒಂದು ಕಡೆ ಅದ್ಭುತವಾದ ವಿಷಯ ಹೇಳ್ತಾನೆ ಸಕ್ಸಸ್ ಅಂದರೆ ಏನು ಅಂದರೆ ಯಶಸ್ಸು ಅಂದರೆ ಏನು ಅಂದರೆ ನೀವು ಇಷ್ಟವಾದ ನಿಮಗೆ ಇಷ್ಟವಾದ ಕೆಲಸವನ್ನು ನಿಮಗಿಷ್ಟವಾದ ಜಾಗದಲ್ಲಿ ನಿಮಗಿಷ್ಟವಾದ ಸಮಯಲ್ಲಿ ಇಷ್ಟವಾದ ಹೊತ್ತು ಇಷ್ಟಪಟ್ಟು ಮಾಡೋದು ಅಂತ ಎಷ್ಟು ಬ್ಯೂಟಿಫುಲ್ ನೋಡಿ ಅಂದರೆ ನಿಮಗೊಂದು ಕೆಲಸ ಇದೆ ನಾಳೆ ಬೆಳಗ್ಗೆ ನಿಮ್ಮ ಆಫೀಸ್ಗೆ ಹೋಗ್ಬೇಕು ಅಂತ ರೂಲ್ ಇಲ್ಲ ರೀ ನೀನು ಇಷ್ಟ ಬಂದಾಗ ಬಾಪ ನಿನಗೆ ಇಷ್ಟ ಬಂದ ಟೈಮ್ ಪಾಪ ನಿನಗೆ ಇಷ್ಟಪಟ್ಟು ಸಂಬಳ ತೊಗೊಳಪ್ಪ ಅಂದ್ರೆ ನಿಮ್ಮ ಬಾಸ್ ಹೇಳ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅದೇ ಅದು ರಿಯಲ್ ಸಕ್ಸಸ್ ಅಂತ ಹೇಳ್ತಾನೆ ಇದ್ರ ಲಾಸ್ಟ್ಲಿ ಏನು ಗೊತ್ತಾ ನಿಮ್ಗೆ ಇಷ್ಟವಾದ ಜನ ಜೊತೆ ಕೆಲಸ ಮಾಡಬೇಕು ಅಂತ ಏನು ಕೆಲಸ ಮಾಡಿದ್ರು ಸರಿ ಸರ್ ಇಷ್ಟವಾದ ಜನ ಜೊತೆ ಮಾಡಿದಾಗ ಆ ಬ್ಯೂಟಿನೇ ಬೇರೆ ಆತನ ಬಹಳ ಇಷ್ಟವಾದ ಜನದಲ್ಲಿ ಬುದ್ರೆ ಆಕಾಶ್ ಇಟ್ಸ್ ಅ ಇಟ್ಸ್ ಅ ಪ್ಲೆಷರ್ ವರ್ಕಿಂಗ್ ವಿತ್ ಯು ಆಕಾಶ್ ಒಂದು ಕಾರಣ ಎಕ್ಸ್ಟ್ರಾರ್ನರಿ ಡೈರೆಕ್ಟರ್ ಅವರು ಇನ್ಫ್ಯಾಕ್ಟ್ ಮಾತಾಬ್ರು ಆಕಾಶ್ ಹೇಳಿ ಸರ್ ನನ್ನ ಕಾಲೇಜ್ ಡೇಸ್ ಅಲ್ಲ ನಾನು ಸೋಡಾ ಬುಡ್ಡಿ ನಾಲ್ಕು ಕಣ್ಣು ಅಂತಲ್ಲ ರೇಕ್ಸೋರ್ ಸರ್ ಅಂತ ನಿಜವಲ್ಲೂ ನಾಲ್ಕು ಕಣ್ಣು ಅವನಿಗೆ ಒಂದು ಡೈರೆಕ್ಟರ್ ಕಣ್ಣು ಇನ್ನೊಂದು ಎಡಿಟರ್ ಕಣ್ಣಿದೆಯಲ್ಲ ಮೂರನೇ ಕಣ್ಣು ನಮ್ಮ ಶ್ರೀಶಾ ನಾಲ್ಕನೇ ಕಣ್ಣು ಆ ರಂಜನ್ ಆ ಒಂದು ರಂಜನ್ ಅಂತೂ ಪಿಕ್ಚರ್ ಶುರುವಾಗಿಂದ ಆಕಾಶದ ಒಂದು ದಿನ ಬಿಟ್ಟಿಲ್ಲ ರಂಜನು ಈ ಆಕಾಶದ್ದು ಒಂದು ಕಡೆ ಡೈರೆಕ್ಷನ್ ಕ್ಲಾರಿಟಿ ಇಂಜಿನಿಯರ್ ಬೇರೆ ಅವರು ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಅನಲೈಸ್ ಮಾಡಿ ಕೆಲಸಗಳನ್ನ ಮಾಡ್ತಾರೆ ಎಷ್ಟು ಪ್ರಿಪೇರ್ಡ್ ಆಗಿರ್ತಾರೆ ಎಷ್ಟು ಕಮಿಟೆಡ್ ಆಗಿರ್ತಾರೆ ಅಂದರೆ ಐ ಆಮ್ ಸೋ ಪ್ರೌಡ್ ಯು ನೋ ಹೀ ಫ್ರಮ್ ಮೈ ಟೀಮ್ ಅಂತ ಅದ್ಭುತವಾದಂಥ ಡೈರೆಕ್ಟರು ಆ್ಯಂಡ್ ಅವ್ರ ಎಡಿಟಿಂಗ್ ಸೆನ್ಸ್ ಬಗ್ಗೆ ನಾನು ಬೇರೆ ಬೇರೆ ಕಡೆ ಶೂಟಿಂಗ್ ಮಾಡಿದಾಗ ಎಷ್ಟೊಂದು ಜನ ಹೇಳ್ತಾರೆ ಏನು ಸರ್ ಶಿವಾಜಿ ಅಲ್ಲಿ ಎಡಿಟಿಂಗ್ ಯಾರು ಸರ್ ಆ ಥರ ಮೈಂಡ್ ಎಡಿಟಿಂಗ್ ಮೈಂಡ್ ಅಂತಾರೆ ದಟ್ ಇಸ್ ಆಕಾಶ್ ಎಡಿಟಿಂಗ್ ಮೈಂಡ್ ಈ ಡೈರೆಕ್ಷನ್ನು ಎಡಿಟಿಂಗು ಎರಡೂ ಸೇರಿ ಅಲಾಂಗ್ ವಿತ್ ಶ್ರೀಶಾ ಕ್ಯಾಮ್ರಾ ಆ್ಯಂಡ್ ಇಸ್ ಡೈರೆಕ್ಷನ್ ಸಪೋರ್ಟ್ ದೈಜಿ ಡೆಫಿನೆಟ್ ಆಗಿ ಇಟ್ ವಿಲ್ ಬಿ ಅ ಟ್ರೀಟ್ ಅಂತ ಅನ್ಸುತ್ತೆ ಥ್ಯಾಂಕ್ ಯು ಆಕಾಶ್ ಏ ಮೂರು ಫಿಲ್ಮ್ ಮಾಡಿದ್ದೀನಿ ಅಂತ ಹೇಳ್ತೇನೆ ಸರ್ ನಾನು ಎಲ್ಲರ ಅಷ್ಟೇ ಸರ್ ನಾನು ಎಲ್ಲರೂ ಕಮಲಾಸ್ ಜೊತೆ ಒಂಬತ್ತು ಪಿಕ್ಚರ್ ಮಾಡಿದ್ದೀನಿ ಬಾಲ್ಚಂದ್ರ ಜೊತೆ ಏಳು ಪಿಕ್ಚರ್ ಮಾಡಿದ್ದೀನಿ ನಾನೊಂದು ಕಾ ಕೊಲಾಬ್ರೇಷನ್ ಶುರು ಮಾಡಿಬಿಟ್ಟು ಹೋಗ್ತಾನೇ ಇರುತ್ತೆ ದಟ್ ಇಸ್ ಮೈ ನೇಚರ್ ಐ ವಾಂಟ್ ಟು ಡೂ ಮೋರ್ ಆ್ಯಂಡ್ ಮೋರ್ ಫಿಮ್ಸ್ ಸುತ್ತ್ಯೂ ಆ ಎಲ್ಲ ರೆಕಾರ್ಡ್ನೂ ಬ್ರೇಕ್ ಮಾಡಬೇಕು ಅಂತ ಆಸೆ ನಿಮ್ಮ ಜೊತೆ ಥ್ಯಾಂಕ್ ಯು ಫಾರ್ ದ್ಯಾಟ್ ಆ್ಯಂಡ್ ಈ ಕತೆ ಒಂದು ಶುರುವಾಗಿದ್ದು ನಾನು ಆಕಾಶದೊಂದು ನಾನು ಈ ಫಿಲ್ಮ್ ಸ್ಕೂಲ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ ಮಾಸ್ಟರ್ ಕ್ಲಾಸೆಲ್ಲ ಮಾಡ್ತಾ ಇರ್ತೀನಿ ಅಲ್ಲಿ ಹೋಗಿ ಫಿಲ್ಮ್ ಮೇಕರ್ಸ್ ಹೇಳ್ತೀನಿ ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದರೆ ಕಿಸ್ ಮಾಡೋದು ಕಲೀರಿ ಅಂತ ಎಲ್ಲರೂ ಹೆಂಗೆ ಸಾರ್ ಅಂತಾರೆ ಕಿಸ್ ಮಾಡೋದು ಕಲಿಬೇಕು ನೀವು ಕೆ ಐ ಎಸ್ ಎಸ್ ಕೀಪ್ ಇಟ್ ಶಾರ್ಟ್ ಅಂಡ್ ಸ್ಮಾರ್ಟ್ ಅಂತ ನೀವು ಮಾಡುವ ವಿಷಯಗಳು ಸಂಕ್ಷಿಪ್ತವಾಗಿರಬೇಕು ಅದರಲ್ಲಿ ಬಂದು ಬುದ್ಧಿವಂತಿಕೆ ಇರಬೇಕು ಕೀಪ್ ಇಟ್ ಶಾರ್ಟ್ ಅಂಡ್ ಸ್ಮಾರ್ಟ್ ಅಂತ ಅದು ನಾನು ಫಸ್ಟ್ ಹೇಳಿದ್ದು ಆಕಾಶ್ ಅವರ ಶಾರ್ಟ್ ಫಿಲ್ಮ್ ಸುಳ್ಳೇ ಸದ್ಯ ನೋಡಿದಾಗ ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್ ರವಿ ಬಂದು ಅವ್ರ ಥಿಂಕಿಂಗ್ ಇದೆಯಲ್ಲ ಸರ್ ದಿಢಿದಂತ ಒಂದು ಏನೋ ಮಾತಾಡಿದೆ ಇವ್ರು ಇವನು ಆಕಾಶ್ ಬಂದು ದಿಢೀರ್ ಅಂತ ಒಂದು ಸಣ್ಣ ರೋಲ್ ಇರುತ್ತೆ ಸರ್ ಅವ್ರನ್ನ ಕರ್ಕೊಂಡ್ಬಂದ್ಬಿಡೋಣ ನಾನು ಸರ್ ಅಂತ ಹೇಳ್ತಾನೆ ಯಾವುದೋ ಒಂದು ನೇಮ್ ನಿಮ್ಮ ನಿಮ್ಮ ಆಶ್ಚರ್ಯ ತಲೆ ಅವಲೇಲೆ ಈ ಥರ ಒಂದು ನೇಮ್ ಹೆಂಗೆ ಬಂತು ಅಂತ ನಂತ ಒಂದು ಸರ್ ಸರ್ ಈಗ ದೊಡ್ಡ ಸ್ಟಾರ್ಸ್ನೆಲ್ಲ ತರಿಸ್ಬೇಕು ಅಂದ್ರೆ ಏನು ಮಾಡಬೇಕು ಸರ್ ಅಂತ ನೋಡಪ್ಪ ಎರಡು ಆಗಬೇಕು ಒಂದು ಎಕ್ಸ್ಟ್ರಾಡ್ನರಿ ಸೀನ್ ಇರಬೇಕು ನೀವು ಬರವಣಿಗೆ ಹೆಂಗಿರಬೇಕು ಅಂದರೆ ಯಾವ ಆ್ಯಕ್ಟ್ರು ತೊಗೊಂಡೋಗಿ ಕೊಟ್ಟರು ವಾವ್ ಪಾರ್ಟ್ ಆಗಿರಬೇಕು ಅಂತ ಅನ್ನಿಸ್ಬೇಕು ಒಬ್ಬ ಆಕ್ಟ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಈಸಿಯೆಸ್ಟ್ ಅಂದರೆ ಆ ಥರ ಒಂದು ಡಾಕ್ಯುಮೆಂಟು ಅಥವಾ ಇನ್ನೊಂದು ಡಾಕ್ಯುಮೆಂಟು ಒಂದು ಬ್ಲ್ಯಾಂಕ್ ಚೆಕ್ಕು ಪ್ರೊಡ್ಯೂಸರ್ ಸೈನ್ ಇರಬೇಕು ಅದನ್ನು ತೊಗೊಂಬ ಎರಡಲ್ಲಿ ಯಾವುದಿದ್ದು ನಾವು ಆ್ಯಕ್ಟರಾಗಿ ಹೋಗ್ತೀವಿ ಅಂತ ಈ ಎರಡಲ್ಲಿ ಏನ್ ತಂದೋ ಗೊತ್ತಿಲ್ಲ ಆಕಾಶು ಈ ತರ ಇವ್ರು ಒಂದಿನ ಏನ್ ಹೇಳ್ತಾರೆ ಗೊತ್ತಾ ಹ್ಯೂ ಗ್ರಾಂಟ್ ಕೈಲಿ ರೋಲ್ ಮಾಡಿಸ್ಬಿಡೋಣ ಅಂತ ಸಾರ್ ಹ್ಯೂ ಗ್ರಾಂಟ್ ಬ್ರಿಟಿಷ್ ಆಕ್ಟರ್ನ ತರಿಸ್ತೀನಿ ಅಂತ ಯಾರ ಅದೊಂದು ರೋಲ್ಗೆ ರವಿ ಕಶ್ಯಪು ಇದೇ ತರ ಸರ್ ನಾವು ಈ ಲೆವೆಲ್ ಅಲ್ಲಿ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ ಇದು ಒನ್ಸು ಟ್ವೈಸ್ ಅಲ್ಲ ಎಲ್ಲ ಏಯ್ಟಿ ಸೆವೆನ್ ಟೈಮ್ಸ್ ಯಾಕೆ ಹೇಳಿ ಡಾಲರ್ ಮೈಂಡ್ ಅದು ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ ನಾವು ಏನು ಯೋಚನೆ ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ ಹಾಗಾಗಿ ಹಿಸ್ ಥಿಂಕಿಂಗ್ ಇಸ್ ಸೋ ಬಿಗ್ ಹಾಗಾಗಿ ದೈಜಿ ಇಷ್ಟು ದೊಡ್ಡದಾಗಿ ಬಂದಿದೆ ಸರ್ ಪ್ಲೀಸ್ ಟೇಕ್ ಇಟ್ ಫಾರ್ವರ್ಡ್ ರಿಲೀಸ್ವರೆಗೂ ಈ ಏಯ್ಟಿ ಸೆವೆನ್ ಡಾಲರ್ ಮೈಂಡಲ್ಲಿ ಎಲ್ಲ ವಿಷಯಗಳು ನಡೀಲಿ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಇಟ್ಸ್ ಅ ಬ್ಯೂಟಿಫುಲ್ ಟೀಮ್ ನನಗೆ ನನಗೇನು ಇವತ್ತು ಭಾಳ ಖುಷಿಯಾಗಿದೆಯೇನು ಗೊತ್ತಾ ಆಕಾಶ್ ಅಬಿ ಇಸ್ ಯೋರ್ ಅಬಿ ಅಬಿ ಬಂದು ಈಸ್ ಅನ್ ಎಕ್ಸ್ಟ್ರಾರ್ಡನರಿ ಬ್ರೈನ್ ಅವ್ನು ಯಾವಲೋ ಡೈರೆಕ್ಟರ್ ಆಗ್ಬೇಕಾಯ್ತು ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಐ ಬಿನ್ ಟೆಲಿಂಗ್ ಹಿಮ್ ಅನ್ನೆಸರಿ ಪೋಸ್ಟ್ಪೋನ್ ಸರ್ ನಾನು ಈ ಥರ ಹುಡುಗರಲ್ಲ ಯು ಶುಡ್ ಬಿ ಮೋರ್ ಪ್ರೊಡಕ್ಟಿವ್ ಯು ಶುಡ್ ಬಿ ಮೋ ಪ್ರೊಡಕ್ಟಿವ್ ಎಲ್ಲ ಯಂಗ್ಸ್ಟರ್ ನಾನೇ ಹೇಳ್ತಾ ಇದ್ದೀನಿ ಬಾಲು ಮಹೇಂದ್ರ ನಾನು ಬಾಲು ಮಹೇಂದ್ರ ಹತ್ರ ವರ್ಕ್ ಮಾಡಿದೀನಿ ಬಾಲಚಂದ್ರ ಹತ್ರ ವರ್ಕ್ ಮಾಡಿದ್ದೀನಿ ಬಾಲು ಮಹತ್ರೆ ಕೊನೆ ಇದ್ದೀನಿ ನಾನು ಏನ್ ಹೇಳೋದು ಗೊತ್ತಾ ರಮೇಶ್ ನೋಡಿ ನಾನು ಲೈಫಲ್ಲಿ ಎಷ್ಟು ಹದಿಮೂರು ಫಿಲ್ಮ್ ಮಾಡಿದ್ದೀನಿ ಅಷ್ಟೇ ಬಾಲಚಂದ್ರ ನೂರು ಪಿಕ್ಚರ್ ಮಾಡ್ಬಿಟ್ರು ಚಾ ನನ್ ಯಾಕೆ ಅದಾರು ಮಾಡಲಿಲ್ಲ ಅಂತ ಕೇಳಿದ್ರು ಇಬ್ರು ಜೀನಿಯಸ್ ಆದ್ರೆ ಒಬ್ಬ ವ್ಯಕ್ತಿ ಮಾಡಿದ್ ಬರೀ ಹದಿಮೂರು ಫಿಲ್ಮ್ ಇನ್ನೊಬ್ರು ನೂರು ಫಿಲ್ಮ್ ಮಾಡಿದ್ರು ಆ ಥರ ಕೊನೆಯಲ್ಲಿ ಕೊರಗಬಾರ್ದು ಸರ್ ದಯವಿಟ್ಟು ಆಲ್ ಯಂಗ್ಸ್ಟರ್ಸ್ ಯಾರು ಫಿಲ್ ಡೂ ಮೋರ್ ವರ್ಕ್ ಡೂ ಮೋರ್ ಪ್ರೊಡಕ್ಟಿವಿಟಿ ಇದೇನದು ಈ ಇರೋ ಎನರ್ಜಿ ಚು ಸೊ ಡೂ ಮೋ ವರ್ಕ್ ಅಬಿ ಆಮ್ ಅಬಿಂಗ್ ಯು ಆಲ್ಸೋ ಪ್ಲೀಸ್ ಡೂ ಮೋಸ್ ಆಫ್ ಇವತ್ತು ಏನು ಖುಷಿ ಆಯ್ತು ಅಂದ್ರೆ ಇವತ್ತು ಬರ್ಡೇ ವಿಶ್ ಮಾಡಕ್ಕೆ ಬರ್ತಾ ಬರ್ತಾಯಿತ್ತು ಅದರ ಮಧ್ಯೆ ಜೆನ್ಸಿ ಹುಡುಗರು ಇಬ್ರು ಬಂದಿದ್ರು ಆಕಾಶ್ ಜೆನ್ಸಿ ಹುಡುಗರು ಬಂದಿದ್ರು ಅವ್ರು ಏನ್ ಗೊತ್ತಾ ಎರಡು ಸನ್ ಐ ಐ ರಾಮ್ ಟೀಸರ್ ಅಷ್ಟು ಕ್ಲಿಕ್ ಆಗಿದೆ ಜೆನ್ಸಿ ಕ್ಲಿಕ್ ಆಗಿದೆ ಅನ್ಸುತ್ತೆ ನನಗೆ ತುಂಬಾ ಸಿಂಪಲ್ ಆಗಿ ಹುಡುಗರು ಯಂಗ್ಸ್ಟರ್ಸ್ ಐ ಥಿಂಕ್ ಡೈಜಿ ಟೀಚರ್ ಟೀಸರ್ ರೀಚ್ ಆಗಿದೆ ಅಂತ ಅನ್ನಿಸ್ತು ಹಾಗಾಗಿ ದಟ್ ಇಸ್ ಡೈಜಿ ಅತಿ ಶೀಘ್ರದಲ್ಲಿ ಈ ವಿಂಟರ್ ಅಂತ ಹಾಕಿದ್ದಾರೆ ದೈಜಿ ನಿಮ್ಮ ಕಣ್ಣು ಮುಂದೆ ನೋಡಿ ಐ ಆಮ್ ಶ್ಯೂರ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಥ್ಯಾಂಕ್ ಯು ವೆರಿ ಮಚ್